ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಬುಧವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸಂಚಿಕೆಯಲ್ಲಿ ನೋಡೋದಾದ್ರೆ ಎಲ್ಲರೂ ಸಹ ಖುಷಿಯಿಂದ ಎಂಗೇಜ್ಮೆಂಟ್ಗೆ ರೆಡಿಯಾಗಿರ್ತಾರೆ ಮತ್ತು ಭಾಗ್ಯವ್ರಿಗೂ ಮತ್ತೆ ತುಂಬಾ ಖುಷಿಯಿಂದ ಇರ್ತಾರೆ. ಸೊ ಅದಾದ ನಂತರ ಕಿಶನ್ ಅವ್ರಿಗೂ ಪೂಜೆಗೂ ಒಳ್ಳೆ ಟೈಮ್ ಬಂತು, ಒಳ್ಳೆ ಮುಹೂರ್ತ ಬಂತು, ಎಂಗೇಜ್ಮೆಂಟ್ಗೆ ರಿಂಗನ್ನು ಬದಲಾಯಿಸ್ಕೊಳ್ಳಿ ಅಂತ ಪುರೋಹಿತರು ಹೇಳಿದಾಗ ಇಬ್ಬರು ಸಹ ಪರಸ್ಪರ ರಿಂಗನ್ನು ಬದಲಾಯಿಸ್ಕೋತಾರೆ. ಅಷ್ಟರಲ್ಲಿ ಇಲ್ಲಿಗೆ ಮೀನಾಕ್ಷಿ ಅವರು ಬರ್ತಾರೆ. ಮೀನಾಕ್ಷಿ ಅವರು ಬಂದಾಗ ಎಲ್ಲರೂ ಸಹ ಗಾಬರಿಯಿಂದ ಯಾರಿವರು ಗೊತ್ತಾಗಲಿಲ್ಲ ಅಂತ ಕೇಳಿದಾಗ, ಇವಳು ನನ್ನ ತಂಗಿ, ಬಿಸ್ನೆಸ್ಸಿಂದ ಎಲ್ಲರೂ ಸಹ ಹೊರದೇಶದಲ್ಲಿದ್ದರು, ಆದಿ ಜೊತೆ ಇದ್ದರು, ಇವಾಗ ಮದುವೆ ಅಲ್ವಾ ಅದಕ್ಕೋಸ್ಕರ ಬಂದಿದ್ದಾರೆ ಎಂಗೇಜ್ಮೆಂಟ್ ಅಟೆಂಡ್ ಮಾಡೋಕ್ಕೆ ಅಂತ ಹೇಳಿದಾಗ ಭಾಗ್ಯವ್ರು ಅವ್ರಿಗೆ ಏನಾದ್ರು ತಂದ್ಕೊಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ಈ ಕಡೆ ಬರೋದಾದರೆ ಅವರಂತೂ ತುಂಬಾ ಕೋಪದಿಂದ ಅವರ ಕಾಮತ್ ಅವ್ರ ಹತ್ರ ಹೋಗ್ಬಿಟ್ಟು, ಅಣ್ಣ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಬಾ ಹೊರಗಡೆ ಅಂತ ಹೇಳಿದಾಗ, ಏನೇ ಮಾತಾಡಿದ್ರು ಮನೇಲಿ ಹೋಗಿ ಮಾತಾಡೋಣ, ಇಲ್ಲೇನು ಬೇಡ ಅಂತ ಹೇಳ್ತಾ ಇರ್ತಾರೆ. ಇವಾಗ ನೀವು ಬರ್ತೀರೋ ಇಲ್ವೋ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ ಕಾಮತ್ ಅವರು ಸರಿ ಬರ್ತೀನಿ ಅಂತ ಹೇಳಿದಾಗ ಏನಾದರೂ ತೊಂದರೆನಾ ಅಂತ ಕೇಳ್ತಾರೆ. ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ಆಚೆ ಹೊರಟೋಗ್ತಾರೆ. ಇನ್ನು ಈ ಕಡೆ ಎಲ್ಲರೂ ಸಹ ಆಚೆ ಹೊರಟಾದ್ಮೇಲೆ ಎಲ್ಲರೂ ಸಹ ಭಾಗ್ಯವ್ರ ಮನೆಯವರಂತೂ ತುಂಬಾ ಗಾಬರಿ ಆಗ್ತಾರೆ. ಬೀಗರ ಮನೆಯವರೆಲ್ಲ ಆಚೆ ಹೊರಟೋದ್ರೆ ಏನಾದರೂ ಸಮಸ್ಯೆ ಇರ್ಬೋದು ಅಂತ ಅಂದ್ಕೊಂಡು ತುಂಬಾ ಗಾಬರಿಯಿಂದ ಇರ್ತಾರೆ. ಇನ್ನು ಇನ್ನೊಂದು ಕಡೆ ಕಿಶನ್ ಅವರು ಅತ್ತೆ ನಿಮ್ಮನ್ನು ಸರಿಯಾಗಿ ಮಾತಾಡ್ಸೋಕ್ಕೆ ಆಗಲಿಲ್ಲ, ಹೇಗಿದ್ದೀರಾ ಅಂತ ಕೇಳಿದಾಗ ಏನು ನೆನಪಾಗುತ್ತಪ್ಪ ಈ ಪ್ರೀತಿ ಪ್ರೇಮ ಅಂತ ಬಿದ್ದಮೇಲೆ, ಈ ಮದುವೆ ಅಂತ ಅಂದಮೇಲೆ ನನ್ನ ಮೇಲೆ ನೆನಪಿರ್ತೀವಿ ಅಂತ ಹೇಳಿದಾಗ ಕಾಮತ್ ಅವರು ತುಂಬಾ ಕೋಪ ಮಾಡಿಕೊಂಡು ಇವಾಗ ಏನಾಯಿತು ಅಂತ ಹೇಳಿದಾಗ, ಅಲ್ಲ ಅಣ್ಣ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಈ ಮನೆಯವರು ಸರಿ ಇಲ್ಲ ಹಂಗೆ ಹಿಂಗೆ ಅಂತ, ಬಟ್ ನೀವು ನನ್ನನ್ನು ಸಹ ಒಂದು ಮಾತು ಕೇಳ್ದೇನೆ ಈ ಥರ ಮದುವೆ ಫಿಕ್ಸ್ ಮಾಡಿದ್ದೀರಲ್ಲ ಅಂತ ಹೇಳಿದಾಗ ಕಾಮತ್ ಅವರು ತುಂಬಾ ಕೋಪದಿಂದ, ನೋಡು ಭಾಗ್ಯ ಮತ್ತು ಭಾಗ್ಯವ್ರ ಮನೆಯವರು ತುಂಬಾ ಒಳ್ಳೆಯವರು, ಅದಕ್ಕೆ ನಾನು ಈ ಒಳ್ಳೆ ಸಂಬಂಧನ ಫಿಕ್ಸ್ ಮಾಡಿರೋದು, ಇಬ್ಬರು ಸಹ ಪರಸ್ಪರ ಪ್ರೀತಿ ಮಾಡಿದ್ದಾರೆ, ಇದಕ್ಕಿಂತ ಇನ್ನೇನು ಬೇಕು, ಈ ಆದಿ ಮತ್ತು ಕನ್ನಿಕನಿಗೆ ಎಷ್ಟೇ ಹೇಳಿದ್ರು ಸಹ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಅವ್ರ ಮಾತನ್ನು ಕೇಳ್ಕೊಂಡು ನೀನು ಸಹ ಈ ಥರ ಆಡೋಕ್ಕೆ ಹೋಗಬೇಡ, ನಿನಗೂ ಸಹ ಒಂದು ಚಾನ್ಸ್ ಕೊಡ್ತಾ ಇದ್ದೀನಿ, ನೀನೇನಾದರೂ ಅವರು ಕೆಟ್ಟವರು ಅಂತ ಪ್ರೂವ್ ಮಾಡಿದ್ರೆ ಆ ಕ್ಷಣನೇ ಮದುವೆ ನಿಲ್ಲಿಸ್ತೀನಿ ಪ್ರೂಫ್ ಸಮೇತ ಅಂತ ಹೇಳಿದಾಗ ಕನ್ನಿಕಾ ಅವ್ರಿಗೂ ಮತ್ತು ಆದಿಯವ್ರಿಗೂ ಶಾಕ್ ಆಗುತ್ತೆ. ಇನ್ನು ಈ ಕಡೆ ಕಿಶನ್ ಅವ್ರು ಹೇಳ್ತಿರ್ತಾರೆ, ಹೌದು ಅಣ್ಣನೇ ಅವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿರೋದು, ಎಷ್ಟೇ ಒಳ್ಳೆಯವರು ಅಂತ ಹೇಳಿ ಕನ್ವಿನ್ಸ್ ಮಾಡಿದ್ರು ಅಣ್ಣನೇ ತಪ್ಪಾಗಿ ತಿಳ್ಕೊಂಡಿರೋದು ಅಂತ ಹೇಳ್ತಾ ಇರಬೇಕಾದ್ರೆ ಅವಾಗ ಅವ್ರು ಹೇಳ್ತಾರೆ, ಏನಪ್ಪ ಅಣ್ಣನ ಮೇಲೆ ಇವಾಗ ಈ ಥರ ಮಾತಾಡ್ತಾ ಇದೆಯಾ, ಅವ್ರು ಹೇಳಿದ ಮಾತು ಕೇಳ್ತಾ ಇದ್ದೀನಿ, ನೀನು ಇವಾಗ ನೋಡಿ ಹೆಂಗೆ ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ ಕಾಮತ್ ಅವ್ರಿಗಂತೂ ತುಂಬಾ ಕೋಪ ಮಾಡ್ಕೊಂಡು, ನೋಡು ನೀನು ಅವರು ಕೆಟ್ಟವರು ಅಂತ ನನಗೆ ಪ್ರೂಫ್ ಸಮೇತ ತಂದು ತೋರಿಸು, ಅವಾಗ ನಾನು ಮದುವೆನೇ ನಿಲ್ಲಿಸ್ತೀನಿ ಆ ಕ್ಷಣದಲ್ಲಿ ಅಂತ ಹೇಳ್ಬಿಟ್ಟು ಒಳಗಡೆ ಹೊರಟೋಗ್ತಾರೆ. ಇನ್ನು ಈ ಕಡೆ ಎಲ್ಲರೂ ಸಹ ಹೋಗ್ತಾ ಇರಬೇಕಾದ್ರೆ ಅವಾಗ ಮಹಿತ್ ಅವ್ರಿಗೂ ಅವ್ರ ಅತ್ತೆ ಹೇಳ್ತಾರೆ, ನೋಡಮ್ಮ ನೀನಾದ್ರೂ ನಿಮ್ಮ ತಂದೆಗೆ ಹೇಳ್ಬಾರ್ದಾ ಅಂತ ಹೇಳಿದಾಗ, ಈ ವಿಷಯದಲ್ಲಿ ನಂದೇನಿದೆ ಅತ್ತೆ, ನನ್ನ ಮಾತು ಎಲ್ಲಿ ಕೇಳ್ತಾರೆ, ಅವ್ರು ನಮ್ಮ ಅಪ್ಪನ ಡಿಸಿಷನ್ ನನ್ನ ಡಿಸಿಷನ್, ಬನ್ನಿ ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ಒಳಗಡೆ ಹೋಗ್ತಾರೆ. ಇನ್ನೊಂದು ಕಡೆ ಪೂಜಾ ಅವ್ರ ತಂದೆ ಅಂತೂ ತುಂಬಾ ಗಾಬರಿ ಆಗಿರ್ತಾರೆ, ಇಷ್ಟೊತ್ತಾದ್ರೂ ಇನ್ನೂ ಬಂದಿಲ್ವಲ್ಲ ಅಂತ. ಅಷ್ಟರಲ್ಲಿ ಅವರೆಲ್ಲ ಒಳಗಡೆ ಬಂದಾಗ ಏನಾದರೂ ಸಮಸ್ಯೆನಾ ಅಂತ ಕೇಳಿದಾಗ, ಇದೇ ಸಮಸ್ಯೆ, ಒಂದು ಸಮಸ್ಯೆ ಇದೆ, ಈಗ ಪುರೋಹಿತರು ಯಾವಾಗ ಮದುವೆ ಡೇಟು ಅಂತ ಹೇಳಿಲ್ಲ ಅಂದರೆ ಅದೇ ದೊಡ್ಡ ಸಮಸ್ಯೆ ಅಂತ ಹೇಳ್ಬಿಟ್ಟು ತುಂಬಾ ತಮಾಷೆ ಮಾಡ್ತಾ ಇರ್ತಾರೆ. ಅದಾದಮೇಲೆ ಪುರೋಹಿತರು ಹೇಳ್ತಾರೆ, ಮುಂದಿನ ಶುಕ್ರವಾರ ಒಂದು ಒಳ್ಳೆ ಮುಹೂರ್ತ ಇದೆ, ಇಲ್ಲ ಅಂದರೆ ಇನ್ನೂ ಒಂದು ತಿಂಗಳು ಬಿಟ್ಟು ಅಂತ ಹೇಳಿದಾಗ ಕಾಮತ್ ಅವರು ಮುಂದಿನ ತಿಂಗಳವರೆಗೂ ಕಾಯೋಕ್ಕಾಗೋದಿಲ್ಲ, ಈ ಮಂತ್ ನೆಕ್ಸ್ಟ್ ವಾರನೇ ಫಿಕ್ಸ್ ಮಾಡಿಬಿಡಿ ಅಂತ ಹೇಳಿದಾಗ ಎಲ್ಲರೂ ಸಹ ಗಾಬರಿ ಆಗ್ತಾರೆ. ಅವಾಗ ಅವರು ನಿಮ್ಗೆ ಓಕೆನಾ ಅಂತ ಕೇಳಿದಾಗ ಸುನಂದ್ ಅವರು ಸರಿ ಈ ಡೇಟ್ ನಮ್ಗೆ ಓಕೆ, ನೀವು ಫಿಕ್ಸ್ ಮಾಡಿದ್ಮೇಲೆ ಮುಗೀತು ಅಂತ ಹೇಳ್ತಿರ್ತಾರೆ. ಭಾಗ್ಯ ಅವ್ರನ್ನ ಒಂದು ಮಾತು ಕೇಳಿದಾಗ ಅವ್ರು ಸ್ವಲ್ಪ ತಡವರಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಆ ಮದುವೆನ ಡೇಟ್ನ ಫಿಕ್ಸ್ ಮಾಡಿಬಿಡ್ತಾರೆ ಮುಂದಿನ ವಾರಕ್ಕೇನೆ. ಇನ್ನು ಈ ಕಡೆ ಇದೆಲ್ಲ ಆದಮೇಲೆ ಭಾಗ್ಯವರು ಮತ್ತು ಸುಂದರಿ ಅವರು ಇಬ್ಬರು ಸಹ ಅಡುಗೆಗೆ ರೆಡಿ ಮಾಡ್ಕೊತಾ ಇರ್ತಾರೆ, ಎಲ್ಲರಿಗೂ ಸಹ ಊಟ ಬಡಿಸೋದಕ್ಕೆ. ಅಷ್ಟರಲ್ಲಿ ಅಲ್ಲಿಗೆ ಮೀನಾಕ್ಷಿ ಅವರಿಗೆ ಬಂದ್ಬಿಟ್ಟು ಏನು ಅಡುಗೆ ಮಾಡಿದ್ದೀರಾ, ಏನೇನು ವೆರೈಟಿ ಮಾಡಿದ್ದೀರಾ ಅಂತ ಕೇಳಿದಾಗ, ಏನೂ ಇಲ್ಲ, ಇದೆಲ್ಲ ಮಾಡಿದ್ದೀವಿ ಅಂತ ಎಕ್ಸ್ಪ್ಲೈನ್ ಮಾಡ್ತಾರೆ. ನೀವೆಲ್ಲ ನೀವು ನಮ್ಮ ರೇಂಜಿಗೆ ಮಾಡೋಕ್ಕಾಗತ್ತೆ, ಇಷ್ಟೊಂದು ಸಿಂಪಲಾಗಿ ಗೊತ್ತಾಗುತ್ತೆ ನೋಡಿದ್ರೇನೆ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಮತ್ತು ಇಲ್ಲಿ ಯಾರು ಭಾಗ್ಯ ಅಂತ ಕೇಳಿದಾಗ ಇವರೇ ಅಂತ ಹೇಳ್ತಾರೆ. ಓ, ನೀನೇ ನಾ ಗಂಡನ ಬಿಟ್ಬಿಟ್ಟು ಬಂದವರು, ನೀನು ನೋಡಿದ್ರೆ ಗೊತ್ತಾಗುತ್ತೆ ಇನ್ನೇನು ಮಾಡಿರ್ತೀರಾ ಅಂತ. ಬಟ್ ಸುಂದ್ರಿ ಅವ್ರು ಹೇಳ್ತಿರ್ತಾರೆ, ಮೇಡಮ್ ಹಿಂಗೆಲ್ಲ ಮಾತಾಡಬೇಡಿ, ನಮ್ಮ ಭಾಗ್ಯಂದು ಕೈ ರುಚಿ ನೋಡಿ ಅಂತ ಹೇಳಿದಾಗ ಏನು ಕೈ ರುಚಿ ನೋಡಿ, ಅದು ಇಟಾಲಿಯನ್ ಅಥವಾ ಚೈನೀಸ್ ಯಾವ್ದಾರು ಫುಡ್ ಮಾಡಿದ್ದೀರಾ ಅಂತ ಕೇಳಿದಾಗ ಯಾವುದು ಮಾಡಿಲ್ಲ ಮೇಡಮ್, ಕಾಮತ್ ಸರು ಸಿಂಪಲಾಗಿ ಮಾಡಿ ಅಂದರು, ಅದಕ್ಕೆ ನಾವು ಇದೆಲ್ಲ ಮಾಡಿದ್ದೀವಿ ಅಂತ ಅಂದಾಗ ನೀವು ಹೋಗಿ ನಮ್ಮ ಅಣ್ಣನ ಮುಂದೆ ಹೇಳ್ತಾ ನಿಂತಿರ್ತೀರಾ. ಅವನು ಬೇರೆ ದಾರಿ ಇಲ್ಲದೆ ಒಪ್ಕೊಂಡಿರ್ತಾನೆ ಸಿಂಪಲಾಗಿ ಮಾಡಿ ಅಂತ. ಬಟ್ ಗೊತ್ತಾಗುತ್ತೆ ನೀವು ಮಿಡಿಲ್ ಕ್ಲಾಸ್ ಮೆಂಟಾಲಿಟಿ ಏನು ಅಂತ ಅಂತ ಅವರು ಸಹ ಮಾತಾಡ್ತಾ ಇರಬೇಕಾದ್ರೆ ಪೂಜಾ ತಂದೆ ಮಾತಾಡೋಕ್ಕೆ ಅಂತ ಮುಂದೆ ಹೋದಾಗ ಪೂಜಾ ಅವ್ರ ತಂದೆನ ತಡೀತಾರೆ ಭಾಗ್ಯ ಅವರು. ಅದಾದಮೇಲೆ ಭಾಗ್ಯ ಅವರು ಎಲ್ಲನೂ ಸಹ ರೆಡಿ ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ಸುನಂದ್ ಅವರು ತುಂಬ ಜೋರಾಗಿ ಹೋಗ್ತಾರೆ, ಎಲ್ಲಿ ಹೋಗಿದ್ಯಾ ಭಾಗ್ಯ ಅಂತ ಅಂದಾಗ. ಸೊ ಎಲ್ರಿಗೂ ಸಹ ಅಷ್ಟರಲ್ಲಿ ಊಟನ ತಂದು ಬಡಿಸ್ತಾ ಇರ್ತಾರೆ. ಇನ್ನು ಈ ಕಡೆ ಮೀನಾಕ್ಷಿ ಅವರು ಸೈಡಲ್ಲಿ ಹೋಗಿ ಮಾತಾಡ್ತಾ ಇರ್ತಾರೆ ಕುಸುಮ ಅವ್ರ ಜೊತೆ, ನಾನು ಸೊಸೆ ಹತ್ರ ಏನು ಮಾತಾಡ್ತಿದ್ದೀರಲ್ಲ ಅಂತ ಅಂದಾಗ ಏನಿಲ್ಲ ಸುಮ್ಮನೆ ಮಾತಾಡ್ತಿದ್ದೆ ಅಂತ ಹೇಳ್ತಾರೆ. ಮತ್ತೆ ಅವ್ರು ಹೇಳ್ತಾರೆ, ನಮ್ಮ ಮಗನೇ ನಮ್ಮನ್ನು ಬಿಟ್ಬಿಟ್ಟು ಹೊರಟೋಗ್ಬಿಟ್ಟಿದ್ದಾನೆ, ಬಟ್ ನಮ್ಮ ಸೊಸೆ ನಮ್ಮನ್ನು ಕಣ್ರೆಪ್ಪೆಯಿಂದ ನೋಡ್ಕೊತಾ ಇದ್ದಾಳೆ, ಅವಳು ನಮ್ಮ ತುಂಬ ಒಳ್ಳೆಯವಳು ಅಂತ ಹೊಗಳ್ತಾ ಇರ್ತಾರೆ. ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿ ಮೀನಾಕ್ಷಿ ಅವರು ಮಾತಾಡ್ತಾ ಇರ್ತಾರೆ. ಅದಾದ್ಮೇಲೆ ಮೀನಾಕ್ಷಿ ಅವರು ಕುಸುಮ ಅವ್ರ ಹತ್ರ ತುಂಬಾನೇ ರಾಂಗ್ ಆಗಿ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಭಾಗ್ಯ ಅವ್ರನ್ನ ಕಾಮತ್ ಅವರು ಹೋಗಮ್ಮ ಮೀನಾಕ್ಷಿ ಅವರು ಎಲ್ಲಿದ್ದಾರೆ ನೋಡು, ಊಟಕ್ಕೆ ನಾವು ಮನೆಗೆ ಹೋಗ್ಬಾರ್ದು ಬೇಡವಾ ಅಂತ ಹೇಳಿದಾಗ ಸರಿ ಅಂತ ಹೋಗಿ ಕರೆಯೋಕೆ ಬರ್ತಾರೆ. ಅವಾಗ ನೀವು ಇಲ್ಲಿದ್ದೀರಾ ಊಟಕ್ಕೆ ಕರೀತಿದ್ದಾರೆ ಅಂತ ಹೇಳಿದಾಗ ಏನಿಲ್ಲ ನಾನು ಇಲ್ಲಿ ಊಟ ಮಾಡಬೇಕಾ, ನೀವೇನು ಅನ್ಕೊಂಡಿದ್ದೀರಾ ಅಂತ ಮಾತಾಡ್ತಾ ಇರಬೇಕಾದ್ರೆ ಕುಸುಮ ಅವ್ರು ಹೇಳ್ತಾರೆ, ನೋಡಿ ಎದುರುಗಡೆ ಅವರು ಎಷ್ಟೇ ಕೋಪ ಮಾಡ್ಕೊಂಡು ಅವ್ರನ್ನ ಬೈದ್ರೂ ಅವ್ರನ್ನ ಊಟಕ್ಕೆ ಅಥವಾ ತುಂಬ ಚೆನ್ನಾಗಿ ಮಾತಾಡ್ಸೋದೇ ನಮ್ಮ ಸೊಸೆಯ ಗುಣ ಅಂತ ಹೇಳಿ ಹೊಗಳ್ತಾ ಇರ್ತಾರೆ. ಅದಾದಮೇಲೆ ಕಾಮತ್ ಅವರು ಊಟನೆಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಬಂದ್ಬಿಟ್ಟು ಅಮ್ಮ ಮೀನಾಕ್ಷಿ ಊಟ ಮಾಡ್ಕೊಂಡು ನಾವು ಮನೆಗೆ ಹೋಗೋದು ಬೇಡವೋ ಇಲ್ವೋ ಅಂತ ಹೇಳ್ತಾ ಇರಬೇಕಾದ್ರೆ ಅವ್ರು ಹೇಳ್ತಾರೆ ಸರಿ ಅಂತ ಹೇಳ್ತಾರೆ. ಇನ್ನು ಕಾಮತ್ ಅವರು ಭಾಗ್ಯಂಗೆ ತುಂಬ ಚೆನ್ನಾಗಿ ತಮ್ಮ ಊಟ ಅಂತ ಹೇಳ್ತಾರೆ. ಅವಾಗ ಭಾಗ್ಯ ಅವ್ರಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಇನ್ನು ಈ ಕಡೆ ಮೀನಾಕ್ಷಿ ಅವ್ರಿಗೆ ಬಂದ್ಬಿಟ್ಟು ಈ ಮದುವೆ ಹೇಗೆ ನಡೆಯುತ್ತೋ ನಾನು ನೋಡ್ತೀನಿ ಅಂತ ಹೇಳಿ ಮಾತಾಡ್ಕೋತಾ ಇರ್ತಾರೆ. ಇದನ್ನ ಪೂಜಾ ಅವ್ರ ತಂದೆ ಕೇಳಿಸ್ಕೊಂಡ್ಬಿಡ್ತಾರೆ. ಈ ಕಡೆ ಕುಸುಮ ಅವರಂತೂ ನೋಡಮ್ಮ ನಾವು ಬೀಗರು ಅಂತ ಸ್ವಲ್ಪನೂ ಸಹ ಮರ್ಯಾದೆನೇ ಕೊಡ್ತಾ ಇಲ್ಲ, ಇನ್ನೊಂದ್ಸಲ ಈ ಥರ ಮಾಡಿದ್ರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಭಾಗ್ಯನ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಸುಮ್ಮನೆ ಇರುತ್ತೆ ಏನೂ ಆಗಲ್ಲ ಅಂತ ಹೇಳಿ ಮಾತಾಡ್ಕೋತಾ ಇರ್ತಾರೆ. ಇನ್ನು ಈ ಕಡೆ ಮೀನಾಕ್ಷಿ ಅವರು ಮದುವೆ ನಿಲ್ಲಿಸಬೇಕು ಅಂತ ಪ್ಲಾನ್ ಮಾಡ್ಕೋತಾ ಇರ್ತಾರೆ. ಸೊ ವೀಕ್ಷಕರು, ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.